ಸಮಿಟ್ ವೇದಿಕೆ ಎಂದ್ರೆ ಅದು ಹೊಸ ಆವಿಷ್ಕಾರಗಳು, ಹೊಸ ತಂತ್ರಜ್ಞಾನಗಳು ಮತ್ತು ದೇಶದ ಭವಿಷ್ಯದ ದಿಕ್ಕನ್ನ ತೋರಿಸುವ ಮಹತ್ವದ ವೇದಿಕೆ. ಆದ್ರೆ ಈ ಬಾರಿ ನಡೆದ ಘಟನೆ ಎಲ್ಲರ ಗಮನ ಸೆಳೆದಿದೆ. ಮಧ್ಯ ಸಮಿಟ್ನಲ್ಲೇ ಒಂದು ಸ್ಟಾಲ್ ಅಚಾನಕ್ ಖಾಲಿಯಾಗಿದ್ದು, ಅದರ ಹಿಂದೆ ಗೋಲ್ಗೋಟಿಯಾಸ್ ರೋಬೋಡಾಗ್ ವಿಚಾರ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಗೋಲ್ಗೋಟಿಯಾ ಸಂಸ್ಥೆ ಪ್ರದರ್ಶಿಸಿದ್ದ ರೋಬೋಡಾಗ್ ತಂತ್ರಜ್ಞಾನವನ್ನ ಮೊದಲಿಗೆ ಬಹಳ ಮೆಚ್ಚುಗೆಯೊಂದಿಗೆ ಸ್ವಾಗತಿಸಲಾಯಿತು. ಸಾಮಾಜಿಕ ಜಾಲತಾಣಗಳಲ್ಲಿ ಅದರ ವಿಡಿಯೋಗಳು ವೈರಲ್ ಆಗಿ ಭವಿಷ್ಯದ ಭದ್ರತಾ ವ್ಯವಸ್ಥೆಯ ಒಂದು ಭಾಗವಾಗಿ ಈ ರೋಬೋಡಾಗ್ ಕಾಣಿಸಿಕೊಂಡಿತು. ಆದ್ರೆ ಸಮಿಟ್ ಮುಂದುವರಿಯುತ್ತಿದ್ದಾಗಲೇ ಕೆಲ ಪ್ರಶ್ನೆಗಳು ಎದ್ದವು. ಈ ರೋಬೋಡಾಗ್ ನಿಜವಾಗಿಯೂ ಸ್ವದೇಶಿ ತಂತ್ರಜ್ಞಾನವೇ ಅಥವಾ ಹೊರಗಿನ ತಂತ್ರಜ್ಞಾನವನ್ನ ಮರುಪ್ರಸ್ತುತಪಡಿಸುತ್ತಿದೆಯೇ ಎಂಬ ಅನುಮಾನಗಳು ಹರಿದಾಡಲು ಶುರುವಾದವು. ಈ ಅನುಮಾನಗಳ ನಡುವೆಯೇ ಮಧ್ಯ ಸಮಿಟ್ನಲ್ಲಿ ಗೋಲ್ಗೋಟಿಯಾ ಸ್ಟಾಲ್ ಖಾಲಿಯಾಗಿರೋದು ಇನ್ನಷ್ಟು ಸಂಶಯಕ್ಕೆ ಕಾರಣವಾಯಿತು. ಕೆಲವರು ಏನಾದರೂ ತಾಂತ್ರಿಕ ಸಮಸ್ಯೆ ಇದೆಯಾ ಎಂದು ಪ್ರಶ್ನಿಸಿದ್ರೆ, ಇನ್ನು ಕೆಲವರು ಪರಿಶೀಲನೆಗಾಗಿ ಸ್ಟಾಲ್ ತೆರವು ಮಾಡಲಾಗಿದೆ ಎಂದು ಅಭಿಪ್ರಾಯಪಟ್ಟರು. ಆದ್ರೆ ಅಧಿಕೃತವಾಗಿ ಯಾವುದೇ ಸ್ಪಷ್ಟ ಮಾಹಿತಿ ತಕ್ಷಣ ಲಭ್ಯವಾಗಲಿಲ್ಲ. ಈ ಘಟನೆಯ ನಂತರ ಹಲವು ಸ್ಪಷ್ಟೀಕರಣಗಳು ಹೊರಬಂದವು. ಆಯೋಜಕರು ಮತ್ತು ಸಂಬಂಧಪಟ್ಟ ಸಂಸ್ಥೆಗಳು ತಮ್ಮ ತಮ್ಮ ಹೇಳಿಕೆಗಳನ್ನ ನೀಡಿದ್ರು. ಕೆಲವು ವರದಿಗಳ ಪ್ರಕಾರ ಪ್ರದರ್ಶನದ ನಿಯಮಾವಳಿಗಳ ಕುರಿತು ತಾಂತ್ರಿಕ ತಕರಾರು ಉಂಟಾಗಿದ್ರಿಂದ ಸ್ಟಾಲ್ ತೆರವು ಮಾಡಲಾಗಿದೆ ಎಂದು ತಿಳಿಸಲಾಯಿತು. ಮತ್ತೊಂದೆಡೆ ಗೋಲ್ಗೋಟಿಯಾಸ್ ತಂಡವು ಯಾವುದೇ ತಪ್ಪಿಲ್ಲ, ತಪ್ಪು ಅರ್ಥೈಸಿಕೊಳ್ಳಲಾಗಿದೆ ಅಷ್ಟೇ ಅಂತ ಸ್ಪಷ್ಟಪಡಿಸಿದೆ. ಇದರಿಂದ ಒಂದು ದೊಡ್ಡ ಪ್ರಶ್ನೆ ಮೂಡಿದೆ. ಸಮಿಟ್ಗಳಲ್ಲಿ ಪ್ರದರ್ಶಿಸಲ್ಪಡುವ ತಂತ್ರಜ್ಞಾನಗಳ ಪರಿಶೀಲನೆ ಮತ್ತು ಪ್ರಾಮಾಣೀಕರಣ ಹೇಗೆ ನಡೆಯುತ್ತೆ? ಹೊಸ ಆವಿಷ್ಕಾರಗಳ ಹೆಸರಿನಲ್ಲಿ ಪ್ರಚಾರವಾಗುವ ವಿಷಯಗಳು ನಿಜವಾಗಿಯೂ ಮೂಲ ಸಂಶೋಧನೆಗಳೇ ಅಥವಾ ಮರು ಪ್ಯಾಕೇಜ್ ಮಾಡಲಾದ ತಂತ್ರಜ್ಞಾನಗಳೇ? ಈ ವಿಚಾರವು ಈಗ ತಂತ್ರಜ್ಞಾನ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ರೋಬೋಡಾಗ್ ಫಿಯಾಸ್ಕೋ ಎಂಬ ಪದವೇ ಟ್ರೆಂಡ್ ಆಗಿದೆ. ಕೆಲವರು ಇದನ್ನ ವ್ಯವಸ್ಥೆಯ ವೈಫಲ್ಯವೆಂದು ಹೇಳಿದ್ರೆ, ಇನ್ನು ಕೆಲವರು ಇದೊಂದು ಸಾಮಾನ್ಯ ತಾಂತ್ರಿಕ ಗೊಂದಲ ಮಾತ್ರ ಎಂದು ಸಮರ್ಥಿಸಿದ್ದಾರೆ. ಆದ್ರೆ ಮಧ್ಯ ಸಮಿಟ್ನಲ್ಲಿ ಸ್ಟಾಲ್ ಖಾಲಿಯಾಗಿರುವ ದೃಶ್ಯ ಜನರಲ್ಲಿ ಕುತೂಹಲ ಮತ್ತು ಅನುಮಾನ ಎರಡನ್ನ ಹುಟ್ಟಿಸಿದೆ. ಈ ಘಟನೆಯು ಭವಿಷ್ಯದಲ್ಲಿ ನಡೆಯುವ ಸಮಿಟ್ಗಳಿಗೆ ಒಂದು ಪಾಠವಾಗಬಹುದೇ? ಪ್ರದರ್ಶನಕ್ಕೂ ಮುನ್ನ ತಂತ್ರಜ್ಞಾನಗಳ ಪಾರದರ್ಶಕ ಪರಿಶೀಲನೆ ಅಗತ್ಯವೋ? ಸಾರ್ವಜನಿಕ ವೇದಿಕೆಯಲ್ಲಿ ಪ್ರದರ್ಶಿಸುವ ಮೊದಲು ಸ್ಪಷ್ಟ ದಾಖಲೆಗಳು ಇರಬೇಕೇ ಎಂಬ ಪ್ರಶ್ನೆಗಳು ಈಗ ಮುಖ್ಯವಾಗಿವೆ. ಒಟ್ನಲ್ಲಿ ಗೋಲ್ಗೋಟಿಯಾಸ್ ರೋಬೋಡಾಗ್ ವಿಚಾರ ಕೇವಲ ಒಂದು ಸ್ಟಾಲ್ ತೆರವು ಘಟನೆಯಷ್ಟೇ ಅಲ್ಲ, ಇದು ಪಾರದರ್ಶಕತೆ, ಜವಾಬ್ದಾರಿ ಮತ್ತು ನವೀನತೆಯ ನಿಜವಾದ ಅರ್ಥದ ಬಗ್ಗೆ ಚರ್ಚೆ ಆರಂಭಿಸಿರುವ ಘಟನೆ.
ಸತ್ಯ ಏನು ಎಂಬುದು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಬಹಿರಂಗವಾಗಬಹುದು. ಆದರೆ ಈ ಘಟನೆ ತಂತ್ರಜ್ಞಾನ ಕ್ಷೇತ್ರದಲ್ಲಿ ವಿಶ್ವಾಸ ಮತ್ತು ನಂಬಿಕೆ ಎಷ್ಟು ಮುಖ್ಯವೆಂಬುದನ್ನ ಮತ್ತೊಮ್ಮೆ ನೆನಪಿಸಿದೆ. ಮಧ್ಯ ಸಮಿಟ್ನಲ್ಲಿ ಖಾಲಿಯಾದ ಸ್ಟಾಲ್ ಈಗ ಕೇವಲ ಒಂದು ಖಾಲಿ ಜಾಗವಲ್ಲ, ಅದು ಹಲವಾರು ಪ್ರಶ್ನೆಗಳ ಸಂಕೇತವಾಗಿದೆ. GolgotiasRobodog fiasco ಅಂತಿಮವಾಗಿ ಏನು ತೋರಿಸಿತು? ಉತ್ತರವನ್ನ ಸಮಯವೇ ನೀಡಬೇಕು.